ಶೋಭಿತಾ, ಏನು ಮಾಡ್ತಾ ಇದ್ದೀ? ಬಾಜಿ ಎಲ್ಲ ಕಣ್ ಕುಂತೀನಿ, ಕುತ್ಕೋ, ಟೀ ಮಾಡ್ಕೊ ಬರ್ತೀನಿ. ಅಯ್ಯೋ, ಟೀ ಬೇಡ ಕಾಪು ಬೇಡ, ಸುಮ್ಕಿರವ. ಏನು ಈ ಬಿಸಿಲಿಗೆ ಯಾಕ ಕಡೆ ಇವತ್ತು ಬಿಸಿಲು ಉರಿತಾ ಕೂತದೆ. ಯಾವ ಟೀ ಬೇಡ ಏನು ಬೇಡಕ, ಸುಮ್ಮನಿರು. ಅದಕ್ಕೆ ಮಾ ಕೂಗಾಡ್ತಿತ್ತಲ್ಲ, ಮಲ್ಲಾಗ್ರ ಬಂದದ ಅವನಿಗೆ ಮಲ್ಲಾಗ್ರ ಹೊತ್ಕೊಂಡು ಹೋಗೋರಾಗ ಅದಕ್ಕೆ ಆಡ್ತಿದ್ದ. ಅತ್ತೆ ಬಂದ ಅವಳಲ್ಲ ಇಲ್ಲೇ, ಅದಕ್ಕೆ ಹಂಗ ಆಡ್ತಾ ಕೂತಿದ್ದ ಕಣವ, ಕಳಿಸ್ದಂಗಿದ್ರಿಲ್ಲ ಅಂತ. ಯಾಕೆ ಅಂತಾನೆ ಅತ್ತೆ ಹದಿನೈದು ದಿವಸ ಇಲ್ಲೇ ಅದಲ್ಲ ನಿಮ್ಮ ಅಪ್ಪಮೂರು ನಿಂದ ಕಣವ, ಏನು ನೆಮ್ಮದಿ ಕೊಟ್ಟನ ಸುಮ್ಮನಿರತ್ತಾಗೆ. ಅವೆಣ್ಣು ಅಚ್ಕಟ್ಟ ಗಂಡ ಮನೆ ಬಾಡಂಗಿಲ್ಲ ಕತ್ತೆ ಈ ನನ್ನ ಮಗನಿಂದ. ಅವಳು ಗಂಡನ ಬಿಟ್ಟು ಬರಬೇಕು, ಹಾಗೆ ಅವನು ಸಮಾಧಾನ ಆಗೋದು ಲೋಪರ್ ನನ್ನ ಮಗನಿಂದ. ಹೋಗ್ಬಿಟ್ಟು ಅದೇ ಹೊಂಟೋಗಿತ್ತಿಲ್ವಾ, ಇವು ಕಂಬ್ಳಿ ಕೊಟ್ಟು ಫೋನ ಮಾತಾಡ್ಬಿಟ್ಟು ಆಗ ಹೋಗಿ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊ ಬಂದಂತೆ. ಇಸ್ಕೊಬಂದ್ಬಿಟ್ಟು ಅದೇನು ದುಡ್ಡು ಅದು ಏನು ಮಾಡ್ಕೊಂಡು ಅದು ಗೊತ್ತಿಲ್ಲ. ಆ ಹೆಣ್ಣಿಗೆ ದುಡ್ಡಿಲ್ಲ ಅಂದಿದ್ದಕ್ಕೆ ವಾರ ಜುಮ್ಕಿ ಮಾಡ್ಬಿಟ್ಟು ಕೊಡ್ತಂತೆ. ಅವನೇ ಕೊಟ್ಟನಂತೆ. ಏನೋ ಹೋಟ್ಲಿಗೆ ಸಾಮಾನು ತರಬೇಕು ಅಂದ್ಬಿಟ್ಟು ಕೇಳಿದ್ಕೆ ಒಂದು ವಾರ ಬಿಟ್ಕೊಂಡು ಬಿಡ್ಸ್ಕೊಡ್ತೀನಿ, ಇದ್ರ ಕೊಡಿ ಅಂತ ದುಡ್ಡು ಕೊಡಿ, ಒಂದು ವಾರ ಬಿಟ್ಕೊಂಡು ಕೊಡ್ತೀನಿ ಅನ್ನಂತೆ. ದುಡ್ಡು ಇಲ್ದ ಹೊತ್ತಿಗೆ ಅವರು ಒಂದು ಜೊತೆ ವಾರ ಜುಮ್ಕಿದ್ವಲ್ಲ, ಅವನು ಮುಡ್ಬಿಟ್ಟು ಕೊಟ್ಟವ್ರೆ ಮಗ. ಇವ್ನು ಹಿಂತಿರ್ಸಿ ಕೊಡ್ಬೇಕು ತಾನೆ, ಇವ್ನು ಹಿಂಗೆ ಬುದ್ಧಿ ಕಲಿಯೋದು. ಈಗ ಕೊಟ್ಟಿಲ್ವಾ? ಇಲ್ಲ ಕಣ್ ಮಗ, ಕೊಟ್ಟೇ ಇಲ್ಲ. ಅವ್ನು ಬಾರಿಟ್ಟಕ ಕೊಡ್ದನೆಯ. ಅವನು ನಿಮ್ಮ ಅಣ್ಣ ಇಸ್ಕೋದ್ನಲ್ಲ, ಆಮೇಲೆ ಇವ್ನು ಜೈಲಿಗೆ ಹಾಕೊಂಡೋದ್ರಲ್ಲ, ವಿಷಯ ಗೊತ್ತಾಗಿ ಸುಳ್ಳು ಹೇಳ್ಬಿಟ್ಟು ಹೋಗೋಣಲ್ಲ ಅನ್ಕೊಂಡು ಏನು ಹೊಸಿ ಅಲ್ವಂತೆ. ಅವನು ಅರ್ಥ ತಡೆಯಕ್ಕಾಗ್ದಾನೆ ಬಂದು ಇಲ್ಲಿ ಕೂತವಳೆ. ಈಗ ಬಿಯನ್ ಕುಡ್ಕೊಂಡು ವಾರಾಡ್ಕ ಬಂದವನೆ. ಕಳಿಸ್ತಾನೆ ಇದೆಯಲ್ಲ, ಹದಿನೈದು ಸಾಗದ ಇಲ್ಲಿ ಇರ್ಸ್ಕೊಂಡಿದ್ದೀರಾ ಹಂಗೆ ಹಿಂಗೆ ಅಂತ ಹೊಸಿ ಕೆಟ್ಟ ಕೆಟ್ಟಾಗ ಮಾತಾಡಿದ ಬೀದಿಲಿ ನಿಂತ್ಕೊಂಡು. ಏನು ಕೈಲಿ ಬಾಯ್ಲಿ ಅಂತ ಮಾತಾಡ್ದ ಕನ್ಸೋಬಿತಾ. ಅದಕ್ಕೆ ಏನು ಮಾಡೋದಂತಾನೆ ಗೊತ್ತಾಯ್ತಿಲ್ಲ ಕಣವ. ಹಾಳಾದ ಮುರುವ ಮಾದೇವ ಫೋನ್ ಮಾಡಿದ್ರು ಎತ್ತುತ್ತಿಲ್ಲ ಕಣ್ ಮಗ. ಏನು ಅಂತ ಮಾಡೋದು? ಈಗ ಬಡ್ಡಿ ದುಡ್ಡು ತಗೋಬೇಕು ಅಂದ್ರು ಅವನು ಸೈನ್ ಹಾಕ್ಬೇಕು, ಹೆಂಗೆ ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ ಕಣ್ ಮಗ. ಫೋನ್ ಮಾಡಿದ್ರೆ ಎತ್ತುತ್ತೆ ಅಲ್ವಾ? ಇಲ್ಲ ಏನು ಅಲ್ಲವ, ನಾನು ಕೊಟ್ಟು ನಿಂತವ್ರೆ ಜಿದ್ದ ಜಿದ್ದಿಗೆ ಫೋನ್ ಎತ್ತಾರವ್ರು. ಏನು ತಲೆ ಕೆಟ್ಟೋದಂಗೆ ಆಯ್ತದೆ ಕಣ್ ಹೋಗು. ಅದಕ್ಕೆವ ಮೊದಲು ಅವಳ ನಾಲಿಂದ ಮನೆಯಿಂದ ತೋರಿಸ್ಬಿಟ್ರೆ ಸರಿ ಆಯ್ತದೆ. ಇಲ್ಲೇ ಕುಂತವನೆ ಕುಡ್ಕೊಂಡು ಕುಡ್ಕೊಂಡು ಚಂದ್ವಾ, ಏನು ಬೀದಿಲೇ ಕುತ್ಕೊಂಡು ಅಷ್ಟು ಉದ್ದ ರಾಗ ಎಳಿತಾನೆ, ನೋಡಿದ್ರೆ ಅಕ್ಕಪಕ್ಕದವ್ರು ಏನನ್ನಕ್ಕಿಲ್ಲ. ಅದಕ್ಕೆ ಯಾವ್ದಾರ ಒಂದು ಮೂವತ್ತು ಸಾವಿರ ರೂಪಾಯಿ ಕೊಡವೇಲಿ, ಅವಳು ಆಲೆ ಜುಮ್ಕಿ ಬಿಡಿಸಿ ಕಳಿಸ್ಬಿಡ್ತೀನಿ. ಆಮೇಲೆ ಹಂಗಾರೆ ಅಲ್ಲಿ ಈ ನನ್ನ ಮಗನಿಗೆ ಮಾಡ್ತೀನಿ ಸರಿಯಾದ ಕೆಲಸ. ಹೋಗಿ ಮೈಸೂರಲ್ಲಿ ಸೇರ್ಕೊಂಡವ್ರೆ, ಈತ ಬದುಕೇನು ಬಾಳೇನು ಏನು ದಿಗ ಬೇಡ ಮಗ. ನಿಮ್ಮ ಅವನು ಹೋಗ ಕೂತವಳಲ್ಲ ಅಜ್ಜಿ, ಸುಮ್ ಕೂತ್ಕೋ. ಏನಪ್ಪ ಏನು ಸರಿಯಾಗದೆ ಅನ್ಬಿಟ್ಟು ತಿರ್ಗಾ ನಿನ್ನ ಮಗನ ಕಡೆಗೆ ನ್ಯಾಯ ಹೇಳುವೆ ನೀನು. ಅದ ಅಪ್ಪ ಮಾಡಿ ಸರಿಯಾ, ಯಾಕೆ ಹೋಗ್ಬೇಕಾಗಿತ್ತು? ಅತ್ತೆ ತವ ಇಸ್ಕೊಬರಕ್ ಹೋಗಿತ್ತು ದುಡ್ಡ. ಈಗ ಅವ್ರ ಸಂಬಂಧ ಸಂಸಾರ ಮಾಡೋದ, ಅಪ್ಪನಿಗೆ ಹೇಳು ಕೊಡುವಂತೆ ಕೊಡ್ತಾನೆ ಅಮುರ್ವ ಕೊಡ್ತಾನೆ ಕಣವ. ಅದೇನು ಮಾಡ್ದ ಏನೋ ಅವಳನ್ನ ರತ್ನಿಯ ಊರಿನ ಕರ್ಕ ಬಂದನ ರವ್ವನ್ನ ಲಗೇಜನ್ನು ಹೊತ್ಕೊಂಡು ಆಟೋ ಚಾರ್ಜು ಅದು ಇದೆಲ್ಲ ನೀವೇ ಖರ್ಚು ಮಾಡಿದಾನೇನೋ ಮಾಡ್ಕೊಳ್ಳ ಹಾಕವ ನಮ್ಗೆ ಯಾಕೆ ಸುಮ್ಮನೆ ಮಾತಾಡೋ, ನಾವೇ ಕೆಟ್ಟವರು ಏನಾರು ಮಾಡ್ಕೊಳ್ಳ ಹಾಕು. ಹಂಗಲ್ಲ ಕಣಜ್ಜಿ, ಏನು ಗೊತ್ತಾಯ್ಕಿಲ್ವ ಅಜ್ಜಿ? ಅಪ್ಪನ್ಗೇನು ಸಣ್ಣ ಮಗುವ ಗೊತ್ತಾಯ್ಕಿಲ್ವಾ? ನೀನು ನಾನು ಕೇಳೋದ್ಕಿಂತ ಅಪ್ಪನೇ ಕೇಳ್ಬೇಕಾಯ್ತು ಮೊದಲು ಬಿಡ್ಸ್ಕೊಡು ಅಂತ. ಅವ್ವ ಇನ್ನೂ ಆರು ವರ್ಷ ಇದ್ರು ಅವ್ನು ಬಿಡ್ಸ್ಕೊಡಕ್ಕಿಲ್ಲ. ಆ ತೊಡಗಲ್ಲ ಅವ್ನು ಬಿಡ್ಸ್ಕೊಟ್ಟಂಗಾಯ್ತು. ಅವ್ನು ಗತ್ಕಟ್ ಬೈಲ್ ಮುಣಾಕ ಅವನ ಅವ್ನು ಏನಿದ್ರು ಬಿಡ್ಸೋ ಅಂತ ಹೇಗೈತೆ ಇಲ್ಲ ಕತೆ ಅವ್ನಿಗೆ, ಅವ್ನು ಬಿಡ್ಸಕ್ಕಿಲ್ಲ. ಅದಕ್ಕೆ ಇನ್ನು ಎಣ್ಣ ಬಾಳ್ ಮುರ್ಕೊಂಡು ಕುಣ್ಸ್ಕೊಳಕತ್ತದ. ಅದಕ್ಕಂತೆ ನಿನ್ ಗಂಡ ಬತ್ತೆ ಹೇಳವೆ, ನಿನ್ ಗಂಡಂಗಂಗ ಒಂದು ಮೂವತ್ತು ಸಾವಿರ ಕೇಳ್ತದೆ ಅಜ್ಜಿ, ಬಡ್ಡಿ ದುಡ್ಡು ಬತ್ತೆ ಕೊಟ್ಟದಂತೆ, ಹಿಂಗೆ ಮಾದೇವ ಹಿಂಗೆ ಹೋಗಿ ಕೂತಾನೆ, ಜಂಟಿ ಖಾತೆ ಅಲ್ವಾ, ಅವ್ನು ಸೈನ್ ಹಾಕ್ಬೇಕಂತೆ ಅಂತ ಅನ್ನು. ನೋಡೋದು ಏನಂದದು, ಇಲ್ಲ ನಿಂತವೇ ಇದ್ರೆ ಕೊಡಿಲ್ಲ ಗುಟ್ನಲ್ಲಿ, ಇನ್ನೊಂದು ವಾರ ಹದಿನೈದು ಬಿಟ್ಕೊಂಡು ಕೊಡ್ತೀನಿ. ಅಯ್ಯೋ ಅಜ್ಜಿ, ಅಂತವೇ ಎಲ್ಲಿ ಅಷ್ಟೊಂದು ದುಡ್ಡು ಎಲ್ಲಿ ಬಂದದ ಅಜ್ಜಿ? ಮೂವತ್ತು ಸಾವಿರ ರೂಪಾಯಿ ಗಂಟೆ ಅಂತವಿಲ್ಲ. ಏನಿದ್ರು ಒಂದು ಸಾವಿರ ಎರಡು ಸಾವಿರ ಮಡಿಕತ್ತೀನಿ ಅಷ್ಟೇ. ನಾನು ಏನು ಮಾಡಕ್ಕೆ ದುಡ್ಡು ಇಸ್ಕೊಳಕ್ಕೆ ನಾನು ಅವ್ರ ತಾವು. ಹಂಗಾರೆ ನಿನ್ ಗಂಡ ಬತ್ತೆ ಹಂಗೆ ಅಂದಿಯಾ? ಹ್ಞೂ ಸರಿ ಅಜ್ಜಿ ಆಯ್ತು ಹಂಗೆ ಅಂತೀನಿ ಬಿಡಿ. ಅಜ್ಜಿ ಬಂದಿತ್ತು ಒಂದು ಮೂವತ್ತು ಸಾವಿರ ದುಡ್ಡಂತೆ, ಇನ್ನೊಂದು ವಾರ ಬಿಟ್ಕೊಂಡು ಕೊಟ್ಟದಂತೆ ಅಂತೀನಿ. ಹಂಗನ್ನವ. ಅಯ್ಯೋ ಏನು ಹಿಂಸೆ ಆಗ್ಬಿಟ್ಟದೆ, ಮೊದಲು ಅವಳನ್ನ ಕಳಿಸ್ಬಿಡು ಸರಿ ಆಯ್ತದೆ. ಏನು ನನ್ನ ಮಗನಿಗೆ ಒಂಚೂರು ಜವಾಬ್ದಾರಿ ಇಲ್ಲ ಕಣ್ ಮಗ, ನಿಮ್ಮ ಅಪ್ಪನಿಗೆ ಮುಂಡೆ ಮಗನಿಗೆ ಯಾಕೆ ಹೊಟ್ಟೆ ಉರ್ಸೋಣ ಕಣೆ, ಜವಾಬ್ದಾರಿ ಅನ್ನೋದು ಒಂಚೂರು ಇಲ್ಲ ಕಂತ ಹೋಗು. ಮತ್ತೆ ಅವತ್ತಿಂದ ಹೇಳುವೆ ನೀನು ಇಸ್ಕೊಡೋಣಲ್ಲ ಆಗ್ತಾವು.
ಬಿಡಿಸ್ಬಿಟ್ಟು ಅತ್ತೆ ಕಳ್ಸಕ್ಕಾಯ್ತಿಲ್ವಾ? ಯಾಕಂಗೆ ಮಾವರು ಚೆನ್ನಾಗಿದ್ರಲ್ಲ, ಈಗ ದುಡ್ಡು ಕಾಸಿಲ್ವತ್ತ? ಅಯ್ಯೋ ಶುಂಠಿ ಶುಂಠಿ ಅನ್ಕೊಂಡು ಎರಡು ವರ್ಷ ಲಾಸ್ ಆಗ್ನಿಲ್ವವ. ಈ ವರ್ಷ ಹೆಂಗೋ ಸುಮಾರಾಗಿದ್ದದಂತೆ ಶುಂಠಿನವೇ. ಅಯ್ಯೋ ಹೋದ ವರ್ಷ ಆಚೆ ವರ್ಷ ಎಲ್ಲ ಲಾಸ್ ಆಗೋಯ್ತಲ್ಲ ಅವ್ರಿಗೆ. ಅದಕ್ಕೆ ಇರೋಬ್ಬರ ಒಡವೆನ ತಗೊಂಡೋಗಿ ಮುಡುಗ್ಬಿಟ್ಟು ಒಂದು ಜೊತೆನಿಲ್ಲ ಜುಮ್ಕಿ ಬಿಟ್ರೆ ಒಂದು ಜೊತೆನೂ ಇಲ್ದಂಗೆ ಮಾಡ್ಕೊಂಡಿರಂತೆ. ಅದಕ್ಕೆ ಈ ಶುಂಠಿ ಅಚ್ಚುಕಟ್ಟಾಗ ಆದರೆ ಬಿಡಿಸ್ತಾರೆ. ಏನಾರು ಮಾಡ್ಕೊಳ್ಳಿ. ಅದಕ್ಕೆಲ್ಲ ಆಳು ಕಾಳಿಗೆಲ್ಲ ಹೋಟ್ಲು ಪಟ್ಲಲ್ಲಿ ತಂದು ಏನು ಎಷ್ಟು ದಿವಸ ಅಂತ ತಂದು ಕೊಡಕ್ಕದು. ಹತ್ತು ಹನ್ನೆರಡು ಜನ ಆಳುಗಳಿಗೆ ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಒಸಿ ದುಡ್ಡು ಅದವ. ಅದಕ್ಕೆ ಹೋಲಿ ಇವಳು ಅದೊಂದು ಬಿಡ್ಸ್ಕೊಟ್ಬಿಟ್ರೆ ಆಮೇಲೆ ಸರಿ ಆಯ್ತದೆ ತಕ್ಕನ ಮಗ. ನಿನ್ ಗಂಡ ಬತ್ತಂಗೆ ಅನ್ನು ಮತ್ತೆ. ಹ್ಞೂ ಸರಿ ಅಜ್ಜಿ ಆಯ್ತು ಹೇಳ್ತೀನಿ ಬಿಡು.
ಓ ಅಜ್ಜಿ ಚೆನ್ನಾಗಿದ್ದೀರಾ? ಏನು ಅಡ್ರೆಸ್ ಇಲ್ಲ?
ಬಂದೆ ಕಣಪ್ಪ, ಏನು ನೀನೇ ಸಿಗಕ್ಕಿಲ್ಲ ಕಣಪ್ಪ, ಮಧ್ಯಾಹ್ನದ ಬರ್ತೀನಿ. ಚೆನ್ನಾಗಿದ್ಯಪ್ಪ?
ಹ್ಞೂ ಅಜ್ಜಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವಿ ಚೆನ್ನಾಗಿವಿ ಕಣಪ್ಪ. ಕುತ್ಕಪ್ಪ ಕುತ್ಕೋ, ನಾನು ಹೋಯ್ತೀನಿ ಕಣ. ಕುತ್ಕಜ್ಜಿ ಹೋಗಿವಂತೆ. ಇಲ್ಲ ಕತೆ, ನಾನು ಹೇಳ್ದ್ನಲ್ಲ, ಕೇಳ್ಕಬ್ಬ. ಹ್ಞೂ ಸರಿ ಅಜ್ಜಿ ಆಯಿತು.
ಏ ಅಜ್ಜಿಗೆ ಏನಾದ್ರು ಕೊಡುವೆ ಟೀ ಕಾಫಿ ಏನಾದರೂ?
ಬೇಡ ಬೇಡ ಕಣಪ್ಪ, ಅಯ್ಯಪ್ಪ ಈ ಸಾಕಲ್ಲಿ ಯಾವ ಟೀಯೋ ಬೇಡ ಕಾಪು ಬೇಡ, ಬೇಡಕ ಸುಮ್ಕಿರು. ಹ್ಞೂ ರೀ, ಕಾಫಿ ತರೋಣ?
ಬೇಡ ಶೋಭಿತಾ, ಇವಾಗಲೇ ಬೇಡ, ಆಮೇಲೆ ಮಡ್ಗುವೆ.
ಹ್ಞೂ ರೀ, ಅಜ್ಜಿ ಏನೋ ಕೇಳಬೇಕು ಅಂತಿತ್ತು.
ಹೌದಾ, ಏನು ಕೇಳಲೇ ಇಲ್ವಲ್ಲ, ಹಾಗೆ ಹೋದರು?
ಕೇಳಕ್ಕೆಲ್ಲ ಸಂಕೋಚ ಆಯ್ತೇನೋ ಅದಕ್ಕೆ ಹೋಗದೆ. ನಾನು ಕೇಳು ಅಂತ ಅಂದದೆ.
ಏನು?
ಅದೇ ಅಪ್ಪ ಅತ್ತೆವ ಜುಮ್ಕಿ ಬಳಸ್ಬಿಟ್ಟು ಮೂವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡ್ಬಿಟ್ಟಿತ್ತಂತೆ. ಏನು ಮಾವ ಬಂದು ಏನು ಗಲಾಟೆ ಮಾಡ್ತಾ ಕುಂತಿದಂತೆ. ಇಲ್ಲಿ ಪಾಲೆ ಮಾಡಿಸ್ಕೊಂಡು ಬಿಡ್ಸ್ಕೊಡ್ದಾನೆ ಇದ್ರಲ್ಲ ಹಂಗೆ ಹಿಂಗೆ ಕಳಿಸಿಲ್ವಲ್ಲ ಅಂತ ಹದಿನೈದು ದಿವಸದನೂ ಇಲ್ಲೇ ಅದೇ ಅತ್ತೆ ಸತತೆ ಅದಕ್ಕೆ ಕಳಿಸ್ಬೇಕಂತೆ. ಮಾದೇವನ್ಗೂ ಅಜ್ಜಿಗೂ ಜಾಯಿಂಟ್ ಅಕೌಂಟ್ ಅಲ್ವಾ, ಅದಕ್ಕೆ ಅಲ್ಲಿ ಅವ್ನು ಮಾತಾಡ್ತಿಲ್ವಲ್ಲ, ಅದಕ್ಕೆ ಬಡ್ಡಿ ದುಡ್ಡು ತಗೊಳಕ್ಕೆ ಸ್ವಲ್ಪ ಕೇಳಕ್ಕೆ ಅಂತ ಫೋನ್ ಮಾಡಿತ್ತಂತೆ, ಎತ್ನಿಲ್ವಂತೆ ಮಾದೇವ. ಅದಕ್ಕೀಗ ಸಡನ್ನಾಗಿ ಒಂದು ಮೂವತ್ತು ಸಾವಿರ ರೂಪಾಯಿ ಇದ್ದರೆ ಜುಮ್ಕಿ ಬಿಡ್ಸ್ಬಿಟ್ಟು ಕಳಿಸ್ತೀನಿ, ಬೇಕಾದ್ರೆ ಆಮೇಲೆ ಒಂದು ಹದಿನೈದು ಸಾವಿರ ಬಿಟ್ಕೊಂಡು ನಿನ್ಗೆ ಅಣ್ಣ ಕೊಡ್ತೀನಿ ಕಣವ ಅಂತ ಅಂತದೆ.
ಹೌದಾ, ಸರಿ ಬಿಡು, ಆಯಿತು ಕೊಡೋಣಂತೆ.
ಅದಕ್ಕೆ ನಾನೇ ಇಸ್ಕೊಡ್ತೀನಿ, ಬೇಕಾದ್ರೆ ಒಂದು ಹದಿನೈದು ಸಾವಿರ ಟೈಮ್ ಕೊಡಿ.
ಹಾಂ ಇರಲಿ ಬಿಡು, ಏನೋ ಕೊಡಲಿ ಬಿಡು, ತಲಾರ್ಕೆ ಏನಿಲ್ಲ.
ಸರಿ ಕಣ್ರಿ, ಸುಮ್ಮನೆ ನಮ್ಮ ಮಾವಂತರ ಈಗ ಬೇರೆ ಕುಡಿಯೋದು ಪಟ ಬಿಟ್ಟಿರೋದಂತೆ, ಸುಮ್ಮನೆ ಬಾಯಿ ಬಂದಾಗ ಮಾತಾಡೋದಂತೆ. ಅದಕ್ಕೆ ಕೊಡಿ ಮತ್ತೆ ಕೊಟ್ಟಾರು ಬರ್ತೀನಿ, ಬಿಡಿಸ್ಬಿಟ್ಟು ಕಳಿಸ್ಲಿ ಅತ್ತಾಗೆ.
ಹಾಂ ಶೋಭಿತಾ ಆಯಿತು, ಬೀರಲ್ಲಿ ಇತ್ತಲ್ಲ ತಗೊಳ್ಳುವೆ.
ಕೇಳ್ದಾನೆ ತಗೊಳಕಾಯ್ತದ?
ಸರಿ ಸರಿ ಆಯಿತು ತಗೋ.
ಸರಿ ಆಯಿತು ಮಾವ, ಮಾವನ್ ಕರ್ಕ ಬರೀರಿ, ಇವಾಗ ಕರ್ಕ ಬರ್ತೀನಿ ಅಂದ್ರೆ ಕರ್ಕ ಬಂದ್ರ?
ಏ ಇಲ್ಲ, ಅಪ್ಪ ಬರಲ್ಲ, ನಾಳೆನೋ ನಾಡ್ದು ಬರ್ತೀನಿ ಅಂತ ಹೇಳಿದ್ರು.
ಹ್ಞೂ ಸರಿ ಆಯಿತು, ನಾಳೆ ಕರ್ಕ ಬನ್ನಿ.
ಹಾಂ ಸರಿ ಶೋಭಿತಾ ಆಯಿತು, ತಗೊಂಡು ಕೊಡು ಅಜ್ಜಿಗೆ. ಏನು ಪ್ರಾಬ್ಲಮ್ ಇದೆಯಾ ಏನೋ, ಹದಿನೈದು ದಿನ ಆಯಿತು ಅಂತೀರಾ, ಮುಂದಾಗೆ ಕೇಳ್ಬಿಟ್ಟು ಕೊಡ್ಬೇಕು ತಾನೆ ನೀನು.
ಏ ನನಗೆ ವಿಷಯ ಹೇಳ್ತಿಲ್ಲ, ಈಗ ಅಂದಿದ್ದು ಅಜ್ಜಿ ಈಗಂತೂ.
ಹ್ಞೂ ಸರಿ ಆಯಿತು ಬಿಡು, ತಗೊಂಡು ಕೊಡು ಫಸ್ಟು.
ಹ್ಞೂ ಸರಿ ಆಯಿತು ರೀ. ಬವ್ವ ಸೋಬಿತಾ ಅಜ್ಜಿ ಹ್ಞೂ ಕೊಟ್ಟರು ದುಡ್ಡನ್ನ ಕೊಡ್ತಾ? ಹ್ಞೂ ಈಗ ಬಿಡ್ಸಕ್ಕೆ ಹೋದಿಯಾ? ಇಷ್ಟೊತ್ತಿನಲ್ಲಿ ಬೇಡ ಕಣವ, ಇಷ್ಟೊತ್ತಿನಲ್ಲಿ ಏನೋಗನೆ ನಾಳೆ ಹೋಗಿ ಬಿಡ್ಸ್ಕೊಬಿಟ್ಬಿಡ್ತೀನಿ. ಒತ್ಲಂತೆಯ ಒಂದು ಹತ್ತು ಗಂಟೆಗೆ ಬಿಡ್ಸ್ಕೊಬಂದ್ಬಿಟ್ರೆ ಒಂದು ಹತ್ತು ಹನ್ನೆರಡು ಗಂಟೆ ಒಂದು ಗಂಟೆ ಹೋಲಿ ಇಲ್ಲಿಂದ ಅವರು. ಸರಿ ದುಡ್ಡು ಹಂಗಾರೆ ಅಲ್ಲೇ ಇರಲ್ಲ, ಈಗ ಕೊಡೋಣ. ಬೇಡ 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 ಬೇಡ, ಅಲ್ಲೇ ಇರಲಿ, ನಿಂತವೇ ಇರಲಿ, ಬೆಳಿಗ್ಗೆ ಬಂದು ಇಸ್ಕೊತೀನಿ ಬಿಡು. ಕೊಡ್ತಾ ಏನಂತೂ ಏನಿಲ್ಲ, ಹಿಂಗಂದೆ ಹಿಂಗಿಂಗೆ ಅಂತ ಅದಕ್ಕೆ ಮೊದಲೇ ಇಸ್ಕೊಳಕ್ಕಾಗ್ತಿಲ್ವ ಹೇಳ್ಬಿಟ್ಟು ಆವಾಗ್ಲಿಂದ ಇಲ್ಲೇ ಇದ್ರಲ್ಲ ಅಂತ ಅಂತಿದ್ರು. ಅಯ್ಯೋ ನಾನು ಯಾವಾಗಲೂ ಕಾಸು ಕೇಳಿಲ್ವಲ್ಲ ನಿನ್ನ ಗಂಡನ, ಪಾಪ ಏನು ಅನ್ಕೊಂಡದೋ ಏನೋ ಅನ್ಕೊಂಡು ಅದಕ್ಕೆ ಕಣ್ಮಗ ಏನಂದ್ರಜ್ಜಿ? ಕೊಡುವೆ ಬಿಡು, ಏನಿಲ್ಲ ಕತೆ, ತಳಾರ್ಕೆ ಕೊಡ್ಲಿ. ನಾನಂದೆ ಹದಿನೈದಕ್ಕೆ ಇಸ್ಕೊಡ್ತೀನಿ ಅಂದೆ. ಅದಕ್ಕೆ ಬೇಡ ಕತೆ, ತಳಾರ್ಕೆ ಕೊಡ್ಲಿ ಅಂತ ಅಂತು. ಸರಿ ಆಯ್ತು ಬಿಡು, ಆಯ್ತು ಬಿಡು, ಆಯ್ತು ಸರಿ ಆಯ್ತು ಕಣಜ್ಜಿ. ನಾಳೆಗೆ ಬಾ ಮತ್ತೆ ಒತ್ಲಂತೆ ಮನೆ ತಕ್ಕೆ. ಅತ್ತೇಲ ಒಳಗೆ ಅಡುಗೆ ಮಾಡ್ತಾಳೆ ಕಣವ. ಮಾವ ಉಳ್ದಿರೋದು ಇಲ್ದಿರೋದೇನೋ ಬಿದ್ದವನೆ ಮಧ್ಯೆ ಮನೇಲಿ. ಯಾವಾಗಲೂ ಕುಡಿತಿತ್ತಿಲ್ವಲ್ಲ, ಸುಮ್ಮನೆ ಇಲ್ದೋದೆಲ್ಲ ನೀವು ಅಪ್ಪನಿಂದ ಸುಮ್ಮನೆ ಇರ್ಬೇಕು ತಾನೆ. ಅದೇ ಹಾಕ್ಬೇಕು ಅವೆಲ್ಲವ ಅಪ್ಪನಿಗೆ. ಅವ್ರ ತವಕ್ಕೆ ಹೋಗಿಸ್ಕೋಬೇಕಾಯ್ತು ದುಡ್ಡ. ಮಲಾಗ್ರು ಬಂದದ ಅವ್ನ ಮುಂಡೆ ಮಗನಿಗೆ ಸುಮ್ಕಿರು. ದುಡ್ಡು ಕಾಸ ಏನು ನೀರು ಚೆಲ್ಲ ಚೆಲ್ತಾ ಕೂತಾನೆ ಕಣ್ಮಗ. ಮಾತಾಡಿದ್ರೆ ಮಾತಾಡಿದ್ರು ನಮ್ಮನ್ನೇ ಕೆಟ್ಟರು ಅಂತಾರಲ್ಲ. ಮೂವತ್ತು ಸಾವಿರ ರೂಪಾಯಿ ದುಡ್ಡು ಅದೇನು ಮಾಡ್ದ ಅನ್ನೋದೇ ಗೊತ್ತಿಲ್ಲ ಕಣ್ಮಗ. ಅದೇನು ಮಾಡಿದಾನೆ ಎತ್ ಮಾಡಿದಾನ ಅಂತಾನೆ ಗೊತ್ತಿಲ್ಲ. ಸರಿ ಅವನ್ನ ಕರ್ಕೊಬರಕ್ಕೆ ಹೋಗ್ಬೇಕು ತಾನೆ ಅಪ್ಪ, ಅದಕ್ಕೆ ಹೋಗ್ದಾನೆ ಇದ್ದದ್ದು. ಬರ್ದಾನೆ ಆಟ ಮಾಡ್ಕೊಂಡು ಕೂತಾಳೆ ನಿಮ್ಮ ಅವ್ವ. ಇರ್ಲಿ ಸುಮ್ಕಿರ, ಎಷ್ಟು ಇಸ್ಕೊಂಡಿದ್ದಾಳೆ ನೋಡ್ತೀನಿ ನಾನುವೇ. ಇರ್ಲಂತೆ ಅಷ್ಟು ಬಗೆಯಿಂದ ಕಡ್ದು ಬಾ ಅಂತ ಅಂದ್ರುವೆ ತಿಕ್ಸಿಟ್ಕೊಂಡು ಅವಳೆ ಹೆಂಗಾರು ಮಾಡ್ಕೊಳ್ಳಾಕ ನಮ್ಗೇನು. ಸುಮ್ಮನೆ ಮಾತಾಡಿದ್ರೆ ನಾವು ಕೆಟ್ಟವ್ರಾಯ್ತೀವಿ, ಅದು ಯಾಕೆ ಬೇಕು? ಕೂತ್ಕೋ. ಅಪ್ಪ ಮಾತ್ರ ಏನು ಸರಿಯಾದ ಕೆಲಸ ಮಾಡೋದಲ್ಲ, ಅದಕ್ಕೆ ಅಂತಾರು ಬೇಜಾರಾಯ್ಕಿಲ್ವಾ? ಈಗ ಬರೀ ಕೆಂದಜ್ಜಿ ಬಂದಾಗಲೇ ನೀನು ಕೆಂದಜ್ಜಿಗೆ ಊತನ್ ಕೊಟ್ಟಾಗ ಅನ್ಕೊಂಡೆ ನೀನು ಹಂಗೆ ತಾನೆ. ಇವೆಲ್ಲ ಬೇಜಾರಾಗಂತ ಕೆಲಸ ತಾನೆ ನಿನ್ನ ಮಗ ಮಾಡಿರೋದು. ಏನು ನಿನ್ನ ಮಗ ಏನು ಗನಂದರಿ ಕೆಲಸ ಮಾಡೋ ನಿನ್ನ ಆಡ್ತೀಯಲ್ಲ ನೀನು? ಎಲ್ಲರ ಮಗನಿಗೆ ಒಳ್ಳೆ ಬುದ್ಧಿ ಕಲ್ಸ್ಬೇಡ ನೀನು. ಅಯ್ಯೋ ಹೋಗವೆ, ಕಲಿಸ್ತೀನಿ ಕತೆ. ಯಾವ ಒಳ್ಳೆ ಬುದ್ಧಿ ಕಲ್ಸಾನೆ? ಹೇಳಿದ ಮತ್ತೆ ಕೇಳವ ಮುಂಡೆ ತಾವು. ಹೇಳಿದ ಮಾತು ಒಂದಿಷ್ಟು ಕೇಳಕ್ಕಿಲ್ಲ ಕಣವ. ಹೆಂಗ ಆಡ್ತಾನೆ ಗೊತ್ತಾ ನಿಮ್ಮಪ್ಪ? ಏನಾರು ಮಾಡ್ಕೊಳ್ಳಿ ಹೋಗು. ಇವೆಣ್ಣ ಒಂದ ಮೊದಲು ನೀರು ಮಾಡಿ ಕಳಿಸ್ತೀನಿ. ನಾಳೆ ಕತ್ತು ಗಂಟೆವ ಹೋಗಿ ಚೀಟಿ ತಂದಾನೆ ಇಸ್ಕೊಂಡು ಬುಡ್ಸು ಸುಸ್ಬಿಟ್ಟು ಅತ್ತಾಗೆ ಕಳಿಸ್ಬಿಡ್ತೀನಿ. ಇನ್ನೇನು ಇಲ್ಲಿ ಇತ್ತಾಗ ಬೇರೆ ಏನು ಇಲ್ಲಾಂದ್ರೆ ದುಡ್ಡು ದುಡ್ಡು ಕೊಟ್ಬಿಡ್ತೀನಿ. ಅದೆಷ್ಟು ಬಡ್ಡಿ ಬೆಳೆದಿರ್ತದೆ. ಈಗೇನು ಒಂದು ತಿಂಗಳೇನೋ ಆಗದೆ, ಒಂದು ತಿಂಗಳು ಬಡ್ಡಿ ಸೇರಿಸಿ ನಂತವದೆ ಅದ್ರ ಮೊದಲ ಜೊತೆಗೆ ಸೇರಿಸಿ ಕೊಟ್ಬಿಡ್ತೀನಿ. ಬಿಡ್ಸ್ಕೊಂಡು ಹೋಗ್ರಪ್ಪ ನಿಮ್ಮ ಬದುಕ ಅಂತ. ಇನ್ನೇನು ಹ್ಞೂ ಕೊಟ್ಟು ಕಳಿಸು ಆಯಿತು. ಪಾಪ ಕೂಸಲಪ್ಪ ತಾವು ಯಾವಾಗಲೂ ಇಸ್ಕೊಂಡಿತ್ತಿಲ್ಲ, ನನಗೆ ಹೊಟ್ಟೆ ಕಣವ. ಅಯ್ಯೋ ಸಿಕ್ಕಿಲ್ಲ ಬಿಡು, ಏನಂತೆ ಪರವಾಗಿಲ್ಲ ಪಾಪ. ನೀನು ಅವತ್ತೇ ಹೇಳಿದ್ರೆ ಅವತ್ತೇ ಇಸ್ಕೊಡೋದು ನಾನು. ಅತ್ತೆ ಕಳಿಸ್ಬೋದಾಗಿತ್ತು ತಾನೇ. ಹಿಂಗೆಲ್ಲ ರಾಗ್ಲೆ ರಾಮಾಯಣ ಮಾಡ್ಕೊಂಡಾರ ಏನು ಹೊಸಿ ಜೋರ ಕೂಗ ಕೂಗಾಡ್ತಿತ್ತ ಮಾವ. ಹಂಗೆಲ್ಲ ಚಂದ ಮನೆ ತಾವು ಆಡ್ಕೊಳಕ್ಕಿಲ್ವಾ ಆಡ್ಕೊಳಕ್ಕಿಲ್ವವ? ಸರಿ ಕಣವ, ನಡಿ ಒಳಕ್ಕೆ. ಅತ್ತೆ ಅಡುಗೆ ಮಾಡ್ತಾಳೆ ನಡಿ, ಅದು ಏನು ಮಾಡ್ತಿದ್ದಾಳೆ ನೋಡೋಗು. ಏನು ಅಡುಗೆ ಮಾಡಿ ಏನು ಗಮ್ ಕೊಡ್ತದೆ ನಿಮ್ಮ ಏನೋ ಬಾರ್ ತಂದು ಕೊಟ್ಟಿರ್ಬೇಕನವ. ಹೋಗು ಇಲ್ಲೇ ಹುಣ್ಣಿಮೆ ಇಕ್ಕಳಿಗೂ ನಿನ್ನ ಗಂಡಗೂ ತಗೊಂಡೋಗ್ಬೇಕಾರೆ ಅದೇನು ನೋಡೋಗು, ಅದೇನು ಮಾಡ್ತಿದ್ದಾಳು. ಇಲ್ಲ ಇಲ್ಲ ಕತೆ, ನನಗೆ ಏನು ಬೇಡ ಇವತ್ತು, ನಾನು ತಿನ್ನಕ್ಕಿಲ್ಲ ಕತೆ, ಮಾಡ್ಕೊ ಊಟ ಮಾಡಲಿ ಸುಮ್ಕಿರು ಹೋಗು, ಹಂಗನ್ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.